R C B ಸೋತ್.
ಏ R C B win ಆಗೈತಿ ಇವತ್ತ. ಬಾಳ ಹಾರಾಡ್ರೆ ಬಾವು ಕಾಣಿಸ್ಬಿಡ್ತೀವಿ ನಾವ್ ಇವತ್ತ.
ಆವ.
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಆಕಿ ಗೊತ್ತಿಲ್ರಿ, ಹೋರಿ ಗುಣ ಇದ್ರ ಮಕ್ಕಳ ಅವನದಕ್ಕೆ ಗೊತ್ತಿಲ್ಲ.
ಏ, ನಾವಿದ್ರೆ ನಿಮ್ಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಮಗೆ ಅಂತಾರೆ ಗಾಂಡು ಗಾಂಡು.
ಏ ಹಾ.
ಸತ್ತಾರ ಸಾಯಿ ನೀ ಎತ್ತಿಲ್ಲದ ನಾಯಿ.
ನಿನ್ನ ಸಲುವಾಗಿ ಅಳಗಲ ನನ್ನ ಜೀವನ, ಮೆಚ್ಚ ದೊರೆದಿಟ್ಟ ಚಿಲ್ಲರ ಹೆಣ್ಣ. ನೀ ಹಾಡು ನೋಡೋಣ ಅಂತದೊಂದು ಯಾವ್ದಾರ.
ನಿಮ್ ನಿಮ್ ಹುಡುಗರು R C B ಸೋತ್.
ಅವೇ. ಏ R C B win ಆಗೈತಿ ಇವತ್ತ. R C B win ಆಗೈತಿ. ಬಾಳ ಹಾರಾಡ್ರೆ ಬಾವು ಕಾಣಿಸ್ಬಿಡ್ತೀವಿ ನಾವ್ ಇವತ್ತ.
ಅವ ನೋಡು, ಸಾಕ್ಷಿ ಸಮೇತ ತೋರ್ಸಾತನವ, ಗೆದ್ದೈತಿ ಗೆದ್ದೈತಿ.
ಹೌದಿಲ್ಲ? ಹಾ, ನೀ ಬಾಳ ಎಲ್ರ ಬಾಳ ಹಾರಾಡಿದ್ರ ಬಾವುಕ ಇವತ್ತು ನೀ.
ಯಾರ?
ಹೌದಿಲ್ಲ? ಹಾ, ಏ
ದಂಡಿಗೆ ಎದರಿಲ್ಲ, ದಾಳಿಗೆ ಇರಲಿಲ್ಲ. ಇನ್ನು ಯೂಟ್ಯೂಬಿಗೆ ವಿಡಿಯೋ ಮಾಡೋರಿಗೆ ಅನ್ಸ್ತೀನಿ ನಾನು. ಹಾ ಹಾ ನಡಿ.
ಏ ಏನಂದಿ?
ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ.
ಏ ಹಂಗಲ್ಲ, ಅದ ದಂಡಿಗೆ ಎದ್ರಲ್ಲ ದಾಳಿಗೆದ್ರಲ್ಲ, ನಿಮ್ಮಂತ ಮಣ್ಣು ಹುಡುಗರು ಹುಡುಗಿಯರಿಗೆ ಎದಿರ್ತೇವ ನಾವು, ಹೌದಿಲ್ಲ?
ಈ ನೀ ಏನು?
ಏ ಏ ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರೆ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡುತ್ತಿದ್ದ.
ಓಯ್
ಪಲ್ಲವಿ ಸತ್ತಾಳಂತ ಅದ ಗೊಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡ್ರಿ ಈಕಿನ. ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡ್ತನ್ರ ನಿನ್ನ. ಬಾಳ ಹಾರಾಡ್ರಿ ಬಾವುಕ. ಹಾ, ಜಾನಪದ ಗೀತೆ ತಗೊಬರನ್ರಿ.
ನೋಡ. ಹಾ, ಓಕೆ, ಬಾ ನೋಡ ಬಿಡಂ ಬಾ.
ಹಾ, ಟ್ರಪ್. ಹಾ, ಟ್ರಪ್. ಹರೆ ಐತಿ ಅಂತ ಹಾರ್ಯಾಡ ಬ್ಯಾಡ ಹುಡುಗಿ ನೀ ನನಗ ಬಾಯ್ಲೇವಿ.
ಅರೆ ಹುಡುಗ ನೀಗ
ಏ
ಒಬ್ಬರ ಜೋಡಿ ನೀಯತ್ತಾಗಿ ಇರದ ಕಲಿಯ ಮೊದಲ.
ನಾ ಏ ಸೌಂಡ್ ತೆಗಿಯದ್ರ, ಮೈಕ್ ತೆಗಿಯದ್ರ ಅದನ್ನ
ಭಯ ಮಾ ಭಯ.
ನೋಡವಿ. ನಿಮ್ಮಂತ ಹುಡುಗಿಯರ ಸಂಬಂಧ ಅಂತ ಹಾಡುಗಳು ತೊಗೊಂಬಂದೀವಿ ನಾವು. ನಮ್ಮ ಸಲುವಾಗಿ ನೀವೇನು ಒಂದು ಹಾಡು ಹಾಡು ಬಡ್ದಿರನ?
ಏ ಯಾಕ ಬರ್ತೀನಲ್ಲ ಯಾಕ?
ಹಾಡು ನೋಡೋಣ. ಹಾಡಿಗ.
ಸುಮ್ಮನ ಎಲ್ಲ ಕೇಳ್ರಿ.
ಹಾ ಹಾ ಕೊಡು. ಹಾ, ಕಪ್ ಕಪ್ಪನ.
ಒಂದ್ಸಲ ಜೋರಾಗಿ ಹೊಡಿಬೇಕು ಚಪ್ಪಾಳೆ.
ಹಾ, ಹಾಡವಿ.
ನಿಮಗೋಸ್ಕರ ಸ್ಪೆಷಲ್ ಆಗಿ ಹಾಡಿನದು.
ಹಾ,
ಯಾರ್ಯಾರ ಬರತೀರು?
ಏ ನಮ್ಮ ಹುಡುಗರೆಲ್ಲ ಪಾಳೆನ ಹಚ್ತಾರೆ, ಯಾರ್ಯಾರು ಬರ್ತಾರೆ ಅಂತ ಕೇಳಿದಾರ ಸುಮ್ಮನೆ ಹಂಗ.
ಏಯ್ ಏನ ಇದು ಕವನ ಐತಿ, ಮುಂದಿನ ಹೇಳ್ತೀನಿ ಕೇಳ.
ಕವನ
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಇದು ಬೇಡ, ಇದು ಬೇಡ. ಯಾರ್ಯಾರು ಬರ್ತಾರೆ ಯಾರ್ಯಾರು ಹೋಗ್ತಾರೋ ಅದು ನಮ್ಮ ನಿಮ್ಮ ನಿಮ್ಮ ಮನೆ ಪರ್ಸನಲ್ ವಿಷಯ, ಅದು ನಮ್ಗೆ ಬೇಕಾಗಿಲ್ಲ. ಬೇರೆ ಹಾಡು ಹಾಡ. ಹಾ,
ಹ ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲಿ ಕೆಡಿಸಿ ಲವ್ವ ಮಾಡಿದಾವ.
ಇನ್ನೇ ಮಾಡಿ, ಇನ್ನೇ ಇನ್ನೇ ಒಂದ್ಸಲ, ಇನ್ನೊಂದ್ಸಲ. ಹಾ,
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲಿ ಕೆಡಿಸಿ ಲವ್ವ ಮಾಡಿದಾವ.
ಇನ್ನೊಂದ್ಸಲ ಇನ್ನೊಂದ್ಸಲ ಇನ್ನೊಂದ್ಸಲ. ಹಾ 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 ಇನ್ನೊಂದ್ಸಲ ಹಾ
ಏ ನಿಮ್ ಮರ್ಯಾದೆ ತಕೊಳಕ್ ಬಾಳ ಇಷ್ಟ ಅಲ್ಲ ನಿಮಗ? ಹಾ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲಿ ಕೆಡಿಸಿ ಹಳ್ಳ ಹಿಡ್ದಾವ.
ಇನ್ನು ಇನ್ನೊಂದ್ಸಲ ಇನ್ನೊಂದ್ಸಲ ಏ ಇನ್ನೊಂದ್ಸಲ ಇನ್ನೊಂದ್ಸಲ.
ಏ ಹೋಗ.
ಹಾ ಹಾ
ಆಕಳ ಮಾರ್ಯಾವ ಒಳಗ ಹಂದಿ ಗುಣದಾವ,
ಏ ಸದಾ ಆಡದನ. ಹಾ
ಎಷ್ಟೋ ಹುಡುಗಿಯರ ತಲಿ
ಏ ಅದನ್ನ ಇನ್ನೊಂದ್ಸಲ ಇನ್ನೊಂದ್ ಸಿದಾ ಆಡದನ.
ನಾಯಿ ಗುಣದಾವ.
ಏ ಹೋರಿ ಗುಣದ ಒಂದೇ ಅದನ್ನ ಸಿದಾ ಆಡ ಸೋಮ.
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗಿಯರ ತಲಿ ಕೆಡಿಸಿ ಲವ್ವ ಮಾಡಿದಾವ.
ಆಕಿ ಗೊತ್ತಿಲ್ರಿ ಹೋರಿ ಗುಣ ಇದ್ರ ಮಕ್ಕಳ ಅನ್ನೋದು ಆಕಿ ಗೊತ್ತಿಲ್ಲ. ಹೌದಿಲ್ಲ,
ಏ ಬಾಯಾಗ ಎಟ್ ಹೊಲಸಿದ್ರ ಎಟ್ ಬರಗಟ್ಟಿರ ನೀವು? ಆ
ಬರಬರತಿಲ್ಲ, ಕಡೆಗೂ ಗೊತ್ತಾದಿಲ್ಲ ನಮ್ದು ಹೋರಿ ಗುಣ ಐತೆ ಅನ್ನೋದು. ಅಷ್ಟರ ಗೊತ್ತಿರ್ಬೇಕ. ಹಾ
ಹಾ ಕೇಳಲೆ, ನಾವಿ ನಾವಿದ್ರೆ ನಿಮಗೆ ಅಂತಾರೆ ಗಂಡು. ವಾವ ಅನ್ರೇ, ವಾವ ಅನ್ರಿ.
ಹ್ಞೂ ಹ್ಞೂ ಮುಂದೆ ಹೇಳ ಮುಂದೆ ಹೇಳ
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಘಾ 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 ಘಾಡು ಘಾ ಘಾ.
ಹೇಳ ಹೇಳ ಅದನ್ನ ಫುಲ್ ಹೇಳ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು. ವಾವ ಅನ್ರ ನಿಮ್ಮ. ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಘಾಂಡು ಘಾಂಡು.
ಏ ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಈಕಿನ ಸುಡತಿದ್ನ್ಯ. ಲಕ್ಷ್ಮೀ ಸತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ನ್ಯ.
ಏ ಅಪ್ಪ,
ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡುಣ್ರಿ ಈಕಿನ. ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡುಣ್ರಿ ಈಕಿನ. ಜಾಡಸ್ ನೋಡುನು
ಅಲ್ಲಿ ಜೂ ಹಾಕಕತ್ತನ ಮಾವ. ಏನೇ ನೀನೇನ್ ಹುಡುಗಿ ಅನ್ಕೊಂಡ ನೀನ್ ಯಾರಿಗೂ?
ಹಂಗಾದ. ಏ ಸುಮಾಡಾಡ.
ಏ ಸತ್ತಾರ ಸಾಯಿ ನೀಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ, ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈಯೇ, ಮಾಡಿದ ತಪ್ಪಿಗೆ ಉರ್ಲ ಹಾಕೋಣ ನೀ ಸಾಯಿ.
ಹಾ
ಸತ್ತಾರ ಸಾಯಿ ನೀಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ.
ನೆನಪಿಲ್ಲೇನ ಗೆಳತಿ ನಿನಗ ಮನಗಿದ್ದ ಮನಗುಲಿಲಾರ್ಜ, ಗೋಕಾಕ ತನಕ ಬಂದ ನಿನಗ ಕೊಟ್ಟಿದ್ನೆಲ್ಲ ರೋಜಾ. ನೀ ಹಲೋ ಅಂದರ ಸಾಕ ಮೊಬೈಲ್ ಆಗ್ತಿತ್ತ ಫುಲ್ ಚಾರ್ಜ. ಒಮ್ಮಿಂದೊಮ್ಮಿಲೆ ಬಿಡಾನ ಬಡದಂಗ ಆಗೈತಿ ಎದಿ ಅನಗಾಜ. ಅಣತೀಳೋ ರಾಜ ರಾಜ ಮಂಚದ ಮ್ಯಾಗ ಮಾಡಾಗ ಮಜ, ನಾ ಅಲ್ಲ ಕೇಳಲೂಜ.
ಓಯ್
ನಾ ಅಲ್ಲ ಕೇಳಲೂಜ ಬಿಟ್ಟನು ಎಷ್ಟು. ಹಾ
ಹಾಡ್ತೀನಿ. ನಮ್ ಗಂಡ್ಮಕ್ಳು ಆಮೇಲೆ ಮಾನಸಿಕ ಮಾಡಿ ಸೂಸೈಡ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹಾಡ ಹಾಡ, ಏ ಸುಮ್ಮ ಹಾಡ.
ಯಾವ ತರ ಏ ಯಾವ ತರ
ಏ ದಂಡಿಗೆ ಹೆದರ್ಲ್ಲ, ದಾಳಿಗೆ ಹೆದರ್ಲ್ಲ, ನಿಮ್ಮಂತ ಮಂಡ್ ಹುಡುಗರಿಗೆ ಹೆದರು ಮಾತಾ ಇಲ್ಲ.
ಏ ಮತ್ ಏ ಮೊದ್ಲ ನಮ್ ಮಿರ್ಚಿ ಮಿರ್ಚಿ ಮಸಾಲ ಇದ್ದಂಗ ಹುಷಾರಿರ ಮತ್ತ.
ಚಾಡಸ್.
ಹಾ,
ಹಾ
ಹತ್ತೈತಿ ತಂಡಿ ಬಿಚ ನಿನ್ನ ಗುಂಡಿ, ಬಾಯಾಗ ಇಡತೀನ ಉಂಡಿ, ಎಷ್ಟರಾಯ್ತಿ ನಿನ್ನ ತಿಂಡಿ.
ಓಯ್ ಓಯ್ ಓಯ್, ನನ್ನ ತಿಂಡಿ ನೋಡಕ್ ಬಂದ್ರಿ ನೀ ತಡೆಯಂಗಿಲ್ಲ ನನ್ನ ತಿಂಡಿಗೆ, ಹೌದಿಲ್ರಿ?
ಆ ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೀನ ಉಂಡಿ.
ಉಂಡಿ ಎತ್ತರ ಅಂತ ಹೇಳವು, ಎತ್ತರ ಉಂಡಿ, ಶೇಂಗಾದ ಉಂಡಿಯೋನು ಬೂಂದ್ಯದ ಉಂಡಿಯೋ
ಏ ಬೇಸನ್ ಉಂಡಿ, ಏ ಬೋದನ್ ಉಂಡಿ, ಬೇಸನ್ ಉಂಡಿ. ಹಾ
ಯಾವ?
ಬೇಸನ್ ಉಂಡಿ. ಹ್ಮ್ ಹಾ ಹೌದು.
ಹೌದಾ?
ಮತ್ ಸುಮ್ನೆ ತೆಣಕ್ ಬೇಡ ನಮಗ, ಅದಕ್ಕೆ ಹೇಳಾಕತ್ತೀನಿ ನಾವ್ ಬಾಳ್ ಡೇಂಜರ್ ಅದೀವಿ ಅಂತ ಹೇಳಿ. ಹಾ ನಮ್ ಏನ್ ಹಗುರ ಅಂತ ತಿಳ್ಕೊಂಡೇನ? ಆ
ನಿನ್ನ ಸಲುವಾಗಿ ಅಳಗಲ ನನ್ನ ಜೀವನ, ನೆಚ್ಚ ಬೆರೆದಿತ್ತು ಚಿಲ್ಲರ ಹೆಣ್ಣ, ಬೆಟ್ಟ ನಿಂತೀಯ ನೀನಂತು ಮಾನ, ಅದಕ್ಕ ನೋಡಾತಿ ದಿವಸಕ ಒಬ್ಬಾಣ, ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ, ಡ್ರೈವರನ ಈ ಡ್ರೈವರನ.
ಅಪ್ಪು ಹುಟ್ಟಿದ್ರ ನೀ ತಿಳಿಯತೀತಿ.
veeru jamkhandi ನಂಬಿ ಬರ್ತಿದ್ದಿ, ಮೋಸದ ಬಲಿಯಾಗ ಬಿಸದ ಹೊಲಿಯಾಗ ನೀ ಬೆಳೆದಿ, ಅದಕ್ಕ ನನ್ನ ತುಳದಿ.
ಹಾ
ನೀ ಹಾಡು ನೋಡೋಣ ಇಂಥದ್ದೊಂದು ಯಾವ್ದಾರ.
ಏ ಸುಮ್ ಕೊಡ.
ಏ
ಬಂದರ ಬರ್ತೀನಿ ಹೋದರ ಹೋತೀನಿ, ಬಂದರ ಬರ್ತೀನಿ ಹೋದರ ಹೋತೀನಿ, ನೀ ಯಾವ ಕೇಳಾವ ವೀರು, ನೀ ಯಾವ ಕೇಳಾವ. ನೀ ಏನ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ ಬಂಗಾರ ಕೊಡ್ಸಿ ಏನ ನಿಂಗೆ ಬೆಳ್ಳಿ ಕೊಡ್ಸಿ ಏನ.
ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ ಅಕ್ಕನ ಮಗಳೇನ, ನೀ ನಮ್ಮ ಮಾವನ ಮಗಳೇನ?
ಓಯ್
ಏ ನೀ ಏನ ಇಟ್ಟುಕೊಂಡಾಕಿ ಏನ, ಎಲ್ಲ ಕಟ್ಕೊಂಡಾಕಿ ಏನ, ನೀ ಏನ ಇಟ್ಟುಕೊಂಡಾಕಿ ಏನ, ನೀ ಏನ ಕಟ್ಕೊಂಡಾಕಿ ಏನ?
ಓಯ್
ಏನದ್ರಾಗ ಯಾವ್ದದೀನಿ? ಇಟ್ಟಂಗೆಡ್ಡಕಿನೂ ಅಲ್ಲ, ಕಟ್ಕೊಂಡಾಕಿನೂ ಅಲ್ಲ, ಹೌದಿಲ್ರಿ?
ಏಯ್ ಏ ಹುಷಾರಿರ ನಮ್ಮ ಹೆಣ್ಮಕ್ಳು ಅದಾರ ಮತ್ತ ತಿನ್ನ ಹುಷಾರಿರ.
ಹಾ
ಆಮೇಲೆ ನೀ ದಾಟ ಊರ್ ದಾಟೋದ ಕಷ್ಟ ಆಗ್ತೈತಿ.
ಏನ್ ಹೇಳ ಹಾಗೆ ಹೇಳಿಬಿಟ್ಟಿನ ನಾ, ದಂಡಿಗೆ ಹೆದರಿಗೆ ದಂಡಿಗೆ ಹೆದರಿಲ್ಲ, ದಾಳಿಗೆ ಹೆದರಿಲ್ಲ, ನಿಮ್ಮಂತ ಮಂಡ್ ಹುಡುಗರಿಗೆ ಹೆದರು ಮಾತಾ ಇಲ್ಲ, ಹೌದಿಲ್ರಿ? ಜಡ್ಸ
ಸಿಟ್ಟಾಗ ಬ್ಯಾಡ ನೀ, ಬಿಟ್ಟ ಹೋಗ ಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿ ಅಗಲೈತಿ.
ಆಗುದಿಲ್ಲ, ಹೋಗುದಿಲ್ಲ.
ಹೇಳು ಬಿಜಾಪುರ ಯಾವಾಗ ಯಾವಾಗ ಬರತಿ ಮಾವ, ಬಿಜಾಪುರಕ್ಕ ಯಾವಾಗ ಬರತಿ? ಹೇಳು ಮಾವ, ಬಿಜಾಪುರಕ್ಕ ಯಾವಾಗ ಬರತಿ? ಮಾವ ಏನ್ ಬರಗಟ್ಟಿಯಪ್ಪ ನೀ? ಕಾರ್ನಾಗ ಬರ್ತೇವಂತ.
ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮನ್ನಿ ಕುಕುಮ ಹಚ್ಚಿ, ಉಳಿಲಿಲ್ಲ ನೀ ಗಚ್ಚಿ, ಹೇಳಲಿಲ್ಲ ಬಾಯಿ ಬಿಚ್ಚಿ. ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬನ್ನಹಟ್ಟಿ ಲಾಜಿನ್ಯಾಗ ಬಗೆಹರಿತ, ಮಂಡ ಮೂಗಿನ ಹೆಣ್ಣಿನ ಸಲುವಾಗಿ ಎಂಬತ್ತು ಸಾವಿರ ಎಂಬತ್ತು ಸಾವಿರ ದಂಡ ಬಿತ್ತ, ಮಾನಮಿ ದಿವಸ ಮೋಸಾತ, ಕೊಪ್ಪಳ ಟೇಷನ್ಕ ಹೆಸರು ಹೋತ. ಹೌದು, ಇಲ್ಲಿ ನೋಡಿ, ಇಲ್ಲಿ ಗೊತ್ತಲ್ಲೇ ಜಾನಪದ ಚಾಲು ಹೋಗದಾವ.
ಏಯ್, ಆ ಆ ಅಣ್ಣಗೆಲ್ಲನೂ ಅನುಭವ ಆಗೈತಿ. ಮೋಸ್ಟ್ಲಿ ಆಕಿನ ಹುಡುಗಿ ಅವ್ನ ಅವ್ನ ಹುಡುಗಿ ಕೈ ಕೊಟ್ಟು ಹೋಗಿರ್ಬೇಕು, ಅದಕ್ಕೆ ಫೀಲ್.
ಏ ಎಷ್ಟರೆ ಸೊಕ್ಕ ಐತಿ ಹೇಳ ಲಕ್ಷ್ಮಿ ನಿನಗ, ಹರೇತಿ ಅಂತ ಹಾರ್ಯಾಡ ಬ್ಯಾಡ ಹುಡುಗಿ ನೀ ನನಗ, ಒಬ್ಬರ ಜೋಡಿ ನೀಯತ್ತಾಗಿ ಇರುದ ಕಲಿಯ ಮೊದಲ, ಬಾಯತಿ ಅಂತ ಮಾತಾಡಿದ ಮಾತ ಮಾಡ ಬ್ಯಾಡ ಬದಲ.
ಹಾ, ಏಯ್ ಓಯ್
ಬಾಳ್ ಹಾರ್ಯಾಡಿದಂದ್ರವಿ ಸೌದತ್ತಿ ಕರ್ಕೊಂಡು ಹೋಗಿ ಜೋಗ ಹಾಕಿಸ್ಬಿಡ್ತೀವಿ ನೀವು ಅವನ್ನ.
ಏಯ್ ಏನ ಏನ
ಸೌದತ್ತಿಗೆ ಹೋಗಿ ಹಾಕಾಕ ಹತ್ತಿ ನಡಿಯ ನೀ ಜೋಗ, ಮುತ್ತ ಕಟ್ಟಿಸ್ಕೊಂಡ ಬರ್ತನ ರೆಡಿ ಮಾಡ್ಕೋ ಬ್ಯಾಗ, ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡ ಚಿಲ್ಲರ ರೋಗ.
ಬಿಳಿ ಚಿಲ್ಲರ ರೋಗ.
ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡ ಚಿಲ್ಲರ ರೋಗ.
ಮೊದಲ ಮೊದಲ
ಏ ಸೋಮ ಒಬ್ಬನ ಜೋಡಿ ಸುದ್ದಿದ್ದಿ ಪಾಡ, ಎಲ್ಲಿ ಸೌದತ್ತಿ ಕರ್ಕೊಂಡ ಟಾಂಗ್ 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 ಚಾಲು ನಿನಗ ಡ್ಯೂಟಿ.
ಓಯ್ ಏ ಸೋಮರ, ಮೊದಲ ನೀವು ನೀವು ನಿಯತ್ತಾಗಿರೋದು ಕಲೀರಿ ಗಣ ಮಕ್ಳು. ಇನ್ನೊಬ್ಬರಿಗೆ ಹುಡುಗಿ ನೋಡೋದು ಬಿಡ್ರಿ, ನೀವು ನಿಯತ್ತಾಗಿರೋದು ಕಲೀರಿ.
ಏ ಅವೇ
ಹಾ,
ನಾ ಮೊದಲ ನಿಯತ್ತಾಗಿ ಒಬ್ಬಕಿನೇ ಲವ್ ಮಾಡ್ತಿದ್ನಿ, ಹೌದಿಲ್ರಿ?
ಸುಳ್ಳ ನಂಬಂಗಿಲ್ಲ.
ಏ ಸುಮೀರ, ನಂದು ಹೃದಯ ಒಂದೇ ಇತ್ತು ಮೊದಲ.
ಹಾ ಹಾ ಇಲ್ಲ, ಎರಡು ಎರಡು.
ಏ ಸುಮೀರ್ಗ ನಾ ಮಾತಾಡತಕ್ಕ ಸುಮೀರು, ಹೃದಯ ನಂದು ಒಂದೇ ಇತ್ರಿ ಮೊದಲ.
ಹಾ ಹಾ
ಇಂಥ ಹುಡುಗಿಯರು ಏನ್ ಮಾಡಿದ್ರು, ನನ್ನ ಬಿಟ್ಟು ಮತ್ತೊಬ್ಬನ ಹಿಡಿದ್ರು. ಹೃದಯ ಒಡೆದೇನಾತು, ನೂರು ಚೂರು ಆಯ್ತದು. ಎಟ್ಟಾಯ್ತು? ನೂರು ಚೂರು ಆಯ್ತದು. ನೂರು ಚೂರು ಚೂರುಗಳು ಒಂದೊಂದು ಹುಡುಗಿರು ಕೇಳತ್ತಾವ, ನಾವೇನ್ ಮಾಡುದು? ಅದಕ್ಕೆ ನಾವು ಒಂದೊಂದು ಹುಡುಗಿ ನೋಡ್ಕೋತ ಹೊಂಟಿವಿ. ಬರ್ಬರ್ ಐತಿಲ್ರಿ? ಹಾ,
ಏ ಅದಕ್ಕೆ ನಮ್ ಹೆಣ್ಮಕ್ಳು ನಾವ್ ಅದಕ್ಕೆ ಒಬ್ರ ಮ್ಯಾಗೆ ಕೂತಿರ್ತೀವಿ ನಾವ್ ಹೆಣ್ಮಕ್ಳು. ಅದೇ ನಾವ್ ಮಾಡೋದ್ ತಪ್ಪ. ನಾವ್ ಒಬ್ರ ಮ್ಯಾಗೆ ನಾನು ಬರ್ತಾ ಅವಾಗ ಬರ್ತಾನೆ ಇವಾಗ ಬರ್ತಾನೆ ಅವಾಗ ಬರ್ತಾನೆ.
ಏ ಅವಿ ಒಂದ ಹಾಡ್ನಾಗ ಹೇಳ್ಬಿಟ್ರನ, ಒಬ್ಬರ ಜೋಡಿ ನಿಯತ್ತಾಗಿ ಕಲ್ರಿ ಅಂತೇಳಿ ಆಗ ಹೇಳಿನ, ಹೌದಿಲ್ರಿ?
ನಾವ್ ನಿಯತ್ ತೆಗಿಯದಿ, ನಾವ್ ನಿಯತ್ ತೆಗಿಯದಿ.
ನೀವು ನಿಯತ್ತಿಲ್ಲಾರ್ಕಾಗಿ ಇಟ್ಟು ಜಾನಪದಗಳು ಹುಟ್ಟಾತಾವ, ಇಟ್ಟು ಜಾನಪದಗಳು ಬರತ್ತಾವ. ನೀವು ಸುದ್ದಾಗಿರ ಸುದ್ದಾಗಿದ್ದಿದ್ರಂದ್ರ ಇನ್ನೂವರೆಗೆ ಯಾವ ಜಾನಪದ ಸಾಂಗ್ಗಳು ಬರ್ತಿದ್ದಿಲ್ಲ.
ಏ ನಾವೇನ್ ಕಮ್ಮಿ? ಹಾ ನಾವು ಹಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿವಿ, ನೀವೇ ಅಷ್ಟೇನಾ? ನಾವು ಹಾಡಿವಮ್ಮ.
ಅವೆಲ್ಲ ಅವೆಲ್ಲ ಆಕಳ ಮಾರ್ಯಾವ, ಹೋರಿ ಗುಣದಾವ, ಇವನ್ ಬಿಟ್ಟು ಏನದಾವ ನಿಮ್ಮ? ಹೌದಿಲ್ಲ?
ಆ ತಡ್ಕೋ ತಡ್ಕೋ, ಹಾ ಇನ್ನೊಂದ್ ನಾಲ್ಕ್ ದಿನ ತಡ್ಕೋ.
ಹಾ,
ಹಾ ತಿಂಡಿ ತಿಂಡಿ ಮ್ಯಾಗ ಹಾಡ್ತೀವಿ ನಾವು.
ಯಾವ್ದ ಇನ್ನೊಂದ್ ಯಾವ್ದ ಹಾಡ್ರಿಲ್ಲ ಅದ ನಡು ರೋಡಿನ್ಯಾಗ
ನಡು ರೋಡಿನಾಗ ನನ್ನ ಬಡಿಯಾಕ ಹೆಂಗ ಮನಸ ಬತ್ತ.
ಇನ್ನೊಬ್ಬ ಜೋಡಿ ಹೋಗಿದ್ ನೋಡಿನಿ, ಕಡ್ದೀನಿ,
ಏಯ್!
ಹೌದಿಲ್ಲ?
ಏ ನೀವೇನ್ ತಡೆಯೋದು?
ಬರೋಬ್ರಿ ಐತಿಲ್ಲ?
ಹಾ ನಾವ್ ಆತರ ಏನು ಮಾಡಿಲ್ಲ.
ಹಾ ತಮ್ಮ ಟ್ರ್ಯಾಕ್ ಚಾಲು ಮಾಡು, ಚಾಲ್ ತೊಗೊಂಬರನ್ರಿ ಸಾಂಗ.
ಹಾ ಆತರ ಏನ್ ಮಾಡಿಲ್ಲ ನಾವು.
ಹಾ ಏ ಟ್ರ್ಯಾಕ್.
ಸುಮ್ ಸುಮ್ಮ ನಮ್ ಬಾಯಿಗೆ ಹತ್ತಬೇಡ ನೀ. ಓಯ್.